ಹಲೋ ಹಾಯ್ ನಮಸ್ಕಾರ. ನಿನ್ನೆ ಇನ್ನೊಂದು ಮ್ಯಾಚು ಬೆಂಗಳೂರಲ್ಲಿ ಮಳೆ ಬಂದು ನಿಂತು ಕೊನೆಗೆ ಒಂದು ಹದಿನಾಲ್ಕು over match R C B versus P B K S. ಮೂರನೇ ಸತತ ಸೋಲು ನಮ್ಮ ಮನೆಯ ಅಂಗಳದಲ್ಲಿ. ಪಿ ಬಿ ಕೆ ಎಸ್ ಮೇಲೆ RCB ಅವರು ನಿನ್ನೆನೂ ಸೋತಿದ್ದಾಯ್ತು. ಗುರು, ಒಂದೆರಡು ವಿಷಯಗಳು ಕರೆಕ್ಟಾಗಿ ಹೇಳ್ಬಿಡ್ಬೇಕು. ಏನು ಅಂದರೆ, ಈಗ ನೀನು ಮ್ಯಾಚೇ ಕೈ ತಪ್ಪು ಹೋಗ್ಬಿಟ್ಟಿದೆ, ಇನ್ನೇನು ಆಗ್ತಾಯಿಲ್ಲ, ಮೂವತ್ತೆರಡಕ್ಕೆ ಐದೋ ಏನೋ ಆ ಥರ ಎಲ್ಲ ಇದ್ದರು. ಎಲ್ಲರೂ ಬ್ಯಾಡ್ದಿರೋ ಹೊಡೆತಗಳು, ಶಾರ್ಟ್ಸ್ಗೆ ಅನ್ವಾಂಟೆಡ್ ಶಾರ್ಟ್ಸು, ಶಾರ್ಟ್ ಸೆಲೆಕ್ಷನ್ಸು ಇದರಲ್ಲೆಲ್ಲ ಔಟ್ ಆದರು. ಫಸ್ಟ್ ಆಫ್ ಆಲ್ ಅಡ್ಡ ಹೊಡಿತಾರಲ್ಲ, ಅಂದರೆ ಈ ವೆಟ್ ಕಂಡೀಷನ್ ಆಗಿ ಸ್ಲೋ ಒಂಥರ ಒಂಥರ ವಿಚಿತ್ರವಾಗಿ ಬಿಹೇವ್ ಮಾಡ್ತಾರ ಪಿಚ್ಚು. ಈ ಥರ ಪರಿಸ್ಥಿತಿ ಮಳೆ ಬಂದು ನಿಂತಾಗ ಇದೆಲ್ಲ ಆದಾಗ ಈ ಅಡ್ಡ ಹೊಡಿಬೇಕಾದ್ರೆ ಯೂಶಲಿ ಟಾಪ್ ಎಡ್ಜ್ ಆಗೋದು ಎಷ್ಟೊಂದು ಕಡೆ ಗಮನಿಸ್ಕೊಂಡು ಬಂದಿದ್ದೀವಿ. ನಿನ್ನೇನೋ ಅದನ್ನೇ ಮಾಡ್ತಾಯಿದ್ರು, ಈವನ್ ಇನ್ಕ್ಲೂಡಿಂಗ್ viratkohli ಅಡ್ಡ ಹೊಡಿಯೋಕ್ಕೆ ಹೋಗ್ಬಿಟ್ಟು ಔಟ್ ಆಯ್ತು. ನೀನು ಲೈನ್ಗೆ ಆಡ್ಬೇಕು ಆ ಟೈಮಲ್ಲಿ ಅನ್ನೋದು ಎಷ್ಟೊಂದು ಕಡೆ ಎಲ್ಲರೂ cricket ಪಂಡಿತರು ಹೇಳ್ತಾರೆ, ನಾವೇನು ಪಂಡಿತರಲ್ಲಪ್ಪ, ಎಲ್ಲ ಇರ್ತಾರೆ. ಈ ಥರ ಔಟುಗಳಾಗಿ ಎಲ್ಲ ಆಗಿ ಮ್ಯಾಚೇ ಕೈ ತಪ್ಪೋಗಿ ಬ್ಯಾಟಿಂಗ್ ಫುಲ್ಲು ಕೈ ಕೊಟ್ಬಿಟ್ಟಿದೆ, ಇನ್ನೇನು ರನ್ಗಳೇ ಬರುತ್ತೋ ಇಲ್ವೋ. ನಮ್ಮದು ಅದು ವರ್ಲ್ಡ್ ವರ್ಲ್ಡ್ ರೆಕಾರ್ಡ್ ಬೇರೆ ಇದೆಯಲ್ಲ, ನಲವತ್ತೊಂಬತ್ತಕ್ಕೆ ಲೋ ಸ್ಕೋರು, ಅದನ್ನೇ ಬ್ರೇಕ್ ಮಾಡೋವಂಥ ಪರಿಸ್ಥಿತಿ, ನಲವತ್ತೆರಡಕ್ಕೆ ಏಳು, ಹಿಂಗೆಲ್ಲ ಆಗಿ ಆ ಥರ ಎಲ್ಲ ಕಾಲು ಎತ್ಕೊಂಡ್ಬಿಟ್ಟಿದೆ ಮ್ಯಾಚು. ಇನ್ನೇನು ಆಗಲ್ಲ ಅನ್ನೋ ಸೀರಿಯಸ್ ಸಿಚುವೇಶನ್ ಇದ್ದಾಗ ನೀನು I C ಯುಗೆ ಹೋಗಬೇಕು, ಇನ್ನೇನು ಹಾಕ್ಬಿಟ್ಟು ಡ್ರಿಪ್ಸ್ ಹಾಕ್ಬಿಡೋಣಪ್ಪ ಅನ್ನೋ ಪರಿಸ್ಥಿತಿಲಿದ್ದಾಗ ಈ ಒಂದು ಕೆಲಸ ಮಾಡಬೇಕು ಗುರು. ನೀನು ಟೀಮ್ ಮ್ಯಾನೇಜ್ಮೆಂಟಲ್ಲಿ ಆ ಸೇವ್ ಮಾಡಬೇಕು, ಈ ಟೈಮಲ್ಲಿ ನಮ್ಮನ್ನು ರಕ್ಷಣೆ, ಇದನ್ನೇನಾದ್ರು ನಮ್ಮ ಮ್ಯಾಚ್ನ ಕಾಪಾಡಬೇಕು ಅನ್ನೋ ಪರಿಸ್ಥಿತಿಲಿ ನೀನು ಹಾಡು ಹೇಳಿ ಭಜನೆ ಮಾಡು. ಇಲ್ಲ ಅಂತಂದರೆ ಟೀಮ್ ಮ್ಯಾನೇಜ್ಮೆಂಟಲ್ಲಿ ಇದಾರಲ್ಲಪ್ಪ ನಿಮ್ಮ ಬೃಹಸ್ಪತಿಗಳು, ಶಿಖಾಮಣಿಗಳು, ದಡ್ಡ ಶಿಖಾಮಣಿಗಳು, ಅದು ಏನಂತ ಕರಿಬೇಕೋ ಅದೆಲ್ಲ ಗೊತ್ತಿಲ್ಲ. ಟೀಮ್ ಮ್ಯಾನೇಜ್ಮೆಂಟಲ್ಲಿ ಇದಾರಲ್ಲ ಮಲೋಲನ್ ರಂಗರಾಜನ್ನು, ಆಮೇಲೆ ಆ ಮೋ ಬೋಪಟ್ಟು, ಇವ್ರುಗಳನ್ನೇ ಕಳಿಸ್ಬಿಡು, ಆಡ್ಕೊಬಿಡ್ರಪ್ಪ ನೀವು, ನೀವೇ ಆಡ್ಬಿಡಿ, ನಾನೇ ಇಂಪ್ಯಾಕ್ಟ್ ಪ್ಲೇಯರು ಅಂತ. ಈ ಥರ ಟೈಮಲ್ಲಿ ಪಾಪ ಆ ಬಲಿಪಶು ಮಾಡೋಕ್ಕೆ ನಮ್ಮ ಕರ್ನಾಟಕದ ಹುಡುಗ, ಕ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಮನೋಜ್ ಭಾಂಡ್ಗೆ ಗುರು, ಪಾಪ ಎಷ್ಟೆಷ್ಟು ಆಸೆಗಳನ್ನಲ್ಲಿ ಎರಡೆರಡು ಸೀಸನ್ನಿಂದ ಕೂತ್ಕೊಂಡು ಕಾಯ್ತಾ ಇರ್ತಾರೆ, ಒಂದು ಚಾನ್ಸ್ ಸಿಗಲಿ, ಯಾವ್ದಾದ್ರು ಒಂದು ಒಳ್ಳೆ ಗ್ರೀನ್ ಫೀಲ್ಡು ಈ ಟೈಪಲ್ಲಿ ಚೆನ್ನಾಗಿ ಆಡೋವಂಥದ್ದೊಂದು ಬ್ಯಾಟಿಂಗ್ ಸಿಕ್ಕಿದೆ, ಬ್ಯಾಟಿಂಗ್ ಚೆನ್ನಾಗಿದೆ ಪರಿಸ್ಥಿತಿ, ಆ ಥರ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಆ ಥರ ನೋಡೋಣ ಅವಕಾಶ ಕೊಡೋಣ. ಹಂಗಿಲ್ಲ, ನಿನ್ನೆ ಕುತ್ತಿಗೆಗೆ ಬಂದ್ಬಿಟ್ಟು ಅದೇ ಜೀವ ಹೋಗ್ತಿದೆ ಅಂದಾಗ I C ಯುಗೆ ಹಾಕ್ಬಿಟ್ಟಿದ್ದಾಗ ಅಂಥ ಟೈಮಲ್ಲಿ ಆ ಮನೋಜ್ ಭಾಂಡ್ಗೆ ಆಯಿತು ಇಂಪ್ಯಾಕ್ಟ್ ಪ್ಲೇಯರ್ ಇವತ್ತು ದೇವದತ್ ಪಡಿಕಲ್ ಪ್ರಯೋಜನ ಇಲ್ಲ, ಆಗಲ್ಲ ಅಂತೇಳಿ ಫುಲ್ಲು ನಿನ್ನೆ ಕಳಿಸಿದ್ರು ಇವರು. ಪಾಪ ಆ ಹುಡ್ಗಂಗೆ ಎಷ್ಟು ಪರಿಸ್ಥಿತಿ ಹೆಂಗಾಗಿರಬೇಕು, ಆಡ್ತಾಯಿದ್ದೀನಿ ಇವತ್ತು ಎರಡೆರಡು ಸೀಸನ್ ಕಾದು, ಅವ್ರ ಮನೇಲಿರೋ ಅವ್ರ ಕೋಚ್ಗಾಗಲಿ, ಅವ್ರ ಮನೇಲಿರೋ ತಂದೆ ತಾಯಿಗಳು, ಅವ್ರನ್ನ ಎಲ್ಲ ಬಳಗ, ಗೆಳೆಯರ ಬಳಗಗಳು, ಬಂಧು ಬಳಗಗಳು ಎಲ್ಲರೂ ಆಸೆಗಳಲ್ಲಿ ನೋಡ್ತಾ ಇರ್ತಾರೆ. ಆ ಪರಿಸ್ಥಿತಿಲಿ ಕಳಿಸ್ ಆಯಿತು ಸರಿ, ಸಿಕ್ಕಿದ ಚಾನ್ಸ್ನ ಉಪಯೋಗಿಸ್ಕೋಬೇಕು ಎಲ್ಲ ಸರಿ, ಬಟ್ ಏನೋ ಒಂದು ರೀಸನಬಲ್ ಮನುಷ್ಯತ್ವ ಅಂತ ಇರುತ್ತಪ್ಪ. ಈ ನಮ್ಮ R C B management ಅನ್ನೋರಿಗೆ ಸೊನ್ನೆ ಗುರು ಇದರಲ್ಲಿ ಏನು ಕೇಳಬೇಡ. ಅದರಲ್ಲೂ ಕರ್ನಾಟಕದವರು ಅಂತ ಬಂದ ತಕ್ಷಣ ಅದೇನೋ ಅಂಡು ತಿರುಗಿಸ್ಕೊಂಡ್ಬಿಡ್ತಾರೆ ಅನ್ಸುತ್ತೆ. ನನ್ನ ಮಗನ ತಲೆ ಕೆಟ್ಟು ಸಿಟ್ಟೆಲ್ಲ ಬರುತ್ತೆ ನಿಜವಾಗ್ಲು. ಎಲ್ಲರೂ ಹಾಳು ಮಾಡಿದ್ರು ಪಾಪ. ನಾ ಇನ್ನೊಂದು ಹುಡುಗ ಪವನ್ ದೇಶಪಾಂಡೆನೂ ಹಿಂಗೆ ಹಾಳು ಮಾಡಿ ಮಾಡಿ ಕಾಮೆಂಟ್ರಿ ಮಾಡ್ಕೊಂಡು ಕೂತಿದ್ದಾರೆ ಆ ಮನುಷ್ಯ. ಮನೋಜ್ ಬಾಂಡ್ಗೆ ಒಳ್ಳೆ ಟ್ಯಾಲೆಂಟೆಡ್ ಪ್ಲೇಯರು, ಅವನು ಲೋಕಲ್ ರೆಕಾರ್ಡ್ಸು ಡೊಮೆಸ್ಟಿಕ್ ಆಡಿದ್ದೆಲ್ಲ ನೋಡಿ ಪಾಪ ಅಂದ್ರೂ ಆ ಮನುಷ್ಯನೂ ನಿನ್ನೆ ಕಳಿಸಿದ್ರು. ಕಷ್ಟಪಟ್ಕೊಂಡು ಆ ಮನುಷ್ಯನ ನೋಡಿ ನಸೀಬ್ ಹೆಂಗೆ ಅಂದ್ರೆ ಅದನ್ನು ಅವ್ರು ಆಡಿದ್ದು ಅದು umpires call L B W, umpire not out ಅಂತ ಕೊಟ್ಟಿದ್ರೆ not out ಆಗಿರೋದು, ಹಾಳಾಯ್ತು. ಏನು ಬೇಜಾರಾಗುತ್ತೆ. ಅದು ದಿನೇಶ್ ಕಾರ್ತಿಕ್ ಸರಿ ಆಯಿತು, ಬ್ಯಾಟಿಂಗ್ ಕೋಚು ಎಲ್ಲ ಸರಿ, ಅವ್ರಿಗಾರು ಬೇಡವ ಏನಂದ್ರೂ ಆ ತಮಿಳ್ನಾಡು ಅವ್ರಿಗೆ ಫೇವರು ಈ ಥರದ್ದೇನೆ ವಿಪರೀತ ಅತಿ ಭಯಂಕರ ಬುದ್ಧಿವಂತಿಕೆ ಉಪಯೋಗಿಸೋದು ಈ ತಮಿಳ್ನಾಡು ಅವ್ರದ್ದು, ಅದು ಬೇರೆ ಗಮನಿಸಿದ್ದೀವಿ. ಅದೇನೇ ಆಗೋದು ಈಗ. ನನಗೇನೋ ನಂಬಿಕೆ ಇಲ್ಲ ಅಮ್ಮ ಈ ಟೀಮಲ್ಲಿ. ಸುಮ್ಮನೆ ಕತೆ ಕವನ ಬ್ಯಾಲೆನ್ಸ್ ಇದೆ ಇವೆಲ್ಲ ಹೇಳ್ಬೋದು. ಮೂರು ಮೂರು ಮ್ಯಾಚು ಹೋಮಲ್ಲಿ ಸೋತಿರೋದು ಅಂತಂದರೆ ಅದು ಸೋತಿರೋ ರೀತಿ ಎಲ್ಲ ನೋಡಿ ಫಸ್ಟ್ ಆಫ್ ಆಲ್ ವಿರಾಟ್ ಕೊಹ್ಲಿಗೆ ಹೋಗ್ಬಿಟ್ಟು ಹಿಂಗೆ ಹಿಂಗೆ ಮಾತಾಡು, ಒಬ್ಬರಾರು ಮಾತಾಡ್ದು ಇದನ್ನಂತೂ ಸೀಸನ್ ಗಟ್ಟಲೆ ಹೇಳ್ಕೊಂಡೆ ಬಂದಿದ್ದೀನಿ, ಹಿಂಗೆ ಹಿಂಗೆ ಆಡಬೇಕು, ಹಿಂಗೆ ಹಿಂಗೆ ಆಡೋಣವಾ ಏನು ಅಂತ ಒಬ್ಬರು ಓಪನ್ ಆಗಿ ಮಾತಾಡುವಂಥ ಗಟ್ಸು ಆ ನರ ಒಬ್ಬ ನನ್ನ ಮಗಂಗೂ ಇಲ್ಲ, ಮಾತಾಡಲ್ಲ, ಆ ಮನುಷ್ಯನ ಹತ್ರ ಹೇಳಲ್ಲ. ಒಬ್ಬರಾರು ಹೋಗ್ಬಿಟ್ಟು ಹಿಂಗೆ ಹಿಂಗೆ ಆಡೋಣ ಹಿಂಗಿಂಗೆ ಎಲ್ಲ ಹ್ಞೂ ಅದೆಲ್ಲ ವಿರಾಟ್ ಕೊಹ್ಲಿ ಗೊತ್ತಲ್ಲ, ವಿರಾಟ್ ಕೊಹ್ಲಿಗೆ ಹೇಳೋಕ್ಕಾಗುತ್ತಾ? ಏನು ಏನು ಹೇಳೋಕ್ಕಾಗುತ್ತಾ? ಆಯಿತು ಸರಿ ಸಂತೋಷ ಎಲ್ಲ ಇರ್ಬೋದು, ಬಟ್ ಎಲ್ಲರೂ ಅಲ್ಲಲ್ಲ ಕೋರ್ಸ್ ಕರೆಕ್ಷನ್ಸು ಅಡ್ಜಸ್ಟ್ಮೆಂಟ್ಸ್ ಮಾಡಬೇಕು. ನಿನ್ನೆ ಈ ಥರ ಪರಿಸ್ಥಿತಿ ಮನೋಜ್ ಬಾಂಡ್ಗೆ ಅದೊಂದು ವಿಷಯ ಬೇಜಾರಾಗಿದ್ದು. ಇನ್ನೊಂದು ಪಿ ಬಿ ಕೆ ಎಸ್ ಟೀಮಲ್ಲಿ ಗಮನಿಸಿರ್ಬೇಕು ನೀವು, ನಿನ್ನೆ ಎಂಥದೇ ಆಟಗಾರ ಆಗಿರಲಿ ಮ್ಯಾಕ್ಸ್ವೆಲ್ ಕೂರ್ಸಿದ್ರು ನಿನ್ನೆ. ಕೂತ್ಕೋಗುರು ನೀನು, ನೀನು ಆಡ್ತಾ ಇರೋ ಅವತಾರಕ್ಕೆ ಸಾಕು ನಿನ್ನ ಕತೆ. ಶ್ರೇಯಸ್ ಅಯ್ಯರ್ ಆಲ್ಮೋಸ್ಟ್ ಎದುರೆದುರಿಗೆ ಬೈಯೋ ರೇಂಜ್ಗೆ ಇದ್ದಿದ್ದು ಹೋದ ಮ್ಯಾಚಸ್ ಎಲ್ಲ ನೀವು ಗಮನಿಸ್ಕೊಂಬನ್ನಿ. ನಿನ್ನೇನು ಕೂತ್ಕೋಗುರು ನೀನು, ಮಾತ್ಗೀತಿಲ್ಲ. ಸ್ಟಾಯ್ನಿಸ್ನ ಇಂಗ್ಲೀಷ್ನ ಕರ್ಕೊಂಬಂದರು, ಇಂಗ್ಲೀಷ್ ಕೀಪಿಂಗ್ ಮಾಡಿದ್ರು. ಸ್ಟಾಯ್ನಿಸ್ ಬಂದಿದ್ದು ನೋಡಿದ್ರು ಲಾಸ್ಟಲ್ಲಿ ದನ್ ಅಂತ ಬೀಸಿದ್ದು. ಇಂಟೆಂಟು ಕ್ಲಿಯರ್ ಇದು ಆ್ಯಂಡ್ ಟೆಕ್ನಿಕ್ಕು, ನೀನು ಗಾಂಜಿ ಪಿಂಜಿ ಆಡೋದು ಇವೆಲ್ಲ ಸಿಲ್ಲ. ನಮ್ಮಲ್ಲಿ ಆರ್ ಸಿ ಬಿನಲ್ಲಿ ತೋರಿಸ್ರಿ ಆ ಥರ ಎಲ್ಲ. ಲಿವಿಂಗ್ ಸ್ಟೋನ್ ಜೀವಂತ ಕಲ್ಲು ಬಂಡೆ ಆಯ್ತಲ್ಲಪ್ಪ, ಏನು ಮಾಡಿ ಕಡಿದು ಕಟ್ಟೆ ಹಾಕಿ ಗುಪ್ಪೆ ಹಾಕಿರೋದು. ಒಂದಾದರೂ ಚೇಂಜು ಈ ಟೈಮಲ್ಲಿ ಮಾಡ್ಬೇಕು ತಾನೆ. ಅಟ್ಲೀಸ್ಟ್ ಹೋಮ್ ಕಂಡೀಷನ್ಸ್ಗೆ ಯಾವ್ದು ಹೆಲ್ಪ್ ಆಗುತ್ತೆ ಏನು ಕತೆ ಅಂತ ಬೆತಲ್ ಕಾಯ್ಕೊಂಡು ಕೂತಿದ್ದಾರೆ ಆ ಮನುಷ್ಯ. ಪ್ರಾಪರ್ ಬ್ಯಾಟ್ಸ್ಮನ್ ಹೆಂಗೆ ಹೆಂಗೆ ಹೊಡೆದಿರೋದು ಅಲ್ಲೆಲ್ಲ ಡೊಮೆಸ್ಟಿಕಲ್ಲಿ ಬೇರೆ ಲೀಗ್ಗಳಲ್ಲಿ. ಬೆತೆಲ್ ಆಡ್ಸಲ್ಲ, ಎಲ್ರಿಗೂ ಸುಮ್ಮನೆ ಸಂಬಳ ಕೊಟ್ಕೊಂಡ್ಬಂದು ಆರಾಮಾಗಿ ಅಲ್ಲಿ ಕೂತ್ಕೊಂಡು ನೀರು ತರೋಕ್ಕೆ ಅದಕ್ಕೆ ಇದಕ್ಕೆ ಉಪಯೋಗಿಸ್ಕೊಂಡು ಏನು ಮತ್ತೆ ಯಾವಾಗ ಚೇಂಜ್ ಮಾಡಿ ಕೂತ್ಕೆ ಬರುತ್ತಲ್ಲ. ಅದೇ I C ಯುಗೆ ಬಂದಾಗ ಹಿಂಗೆ ಯಾವೊಂದೋ ಒಬ್ಬನ ತಲೆ ಕೊಟ್ಬಿಟ್ಟು ನೋಡ್ದಾ ನಿಂಗೆ ಚಾನ್ಸ್ ಕೊಟ್ಟೆ ಆಗಲಿಲ್ವಲ್ಲ, ಈಗ ಮನೋಜ್ ಬಾಂಡ್ಗೆ ಹೇಳ್ತಾರೆ ಚಾನ್ಸ್ ಕೊಟ್ಟವಲ್ಲಪ್ಪ ನಿಂಗೆ, ಅದೇ ಬೆಂಗಳೂರು ನಿಮ್ಮ ಹೋಮ್ ಕಂಡೀಷನ್ಸಲ್ಲೇ ಕೊಟ್ಟಿದ್ದು, ಅಲ್ಲಿ ಆಯ್ತಲ್ಲ ಕತೆ. ಯಾಕೆ ಏನು ಎಲ್ಲ ಅದೇ ಪೂರ್ತಿ ಊರು ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗಿಲನ್ನು ಹಾಕಿದ್ರಂತೆ. ನಾವು ಕೋಟೆ ಬಾಗಿಲನ್ನ ಇವ್ರನ್ನೂ ಕಳಿಸಿದ್ವಿ ಹಾಕಕ್ಕೆ, ಅವ್ರನ್ನೂ ಕಳಿಸಿದ್ವಿ, ಯಾರೂ ಹಾಕಲಿಲ್ಲ ಅಂದರೂ ಬಂದೆಲ್ಲ ಕೊಳ್ಳೆ ಹೊಡ್ಕೊಂಡು ಹೊಟ್ಟೋಗ್ಬಿಟ್ರು. ಏನು ಏನು ಮಾತಾಡ್ತೀರ ಗುರು ನೀವು? <laughs> ತಲೆನೇ ನಿಜವಾಗ್ಲೂ ಇವ್ರಿಗೆ ಇಂಟೆನ್ಷನ್ಸು ಅವೆಲ್ಲ ಇಲ್ಲ. ಒಬ್ಬನ ಮೆರೆಸ್ತಾ ಇದ್ದಾರೆ, ಇನ್ನೊಬ್ರನ್ನ ಮೆರೆಸ್ಬೇಕು, ಇದನ್ನು ಕ್ಯಾ ಕಪ್ ಬರಬೇಕು, ಜನ ಹುಚ್ಚು ಹುಚ್ಚು ಥರ. ಪಾಪ ನಿನ್ನೆ ಸ್ಟೇಡಿಯಮ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎಲ್ಲ ಸಾವಿರಗಟ್ಟಲೆ ವಿಪರೀತ ದುಡ್ಡು ಕೊಟ್ಬಿಟ್ಟು ಐದು ಐದೂವರೆ ಮಿನಿಮಮ್ ಆರು ಗಂಟೆ ಐದೂವರೆ ಐದು ಗಂಟೆಗಂತೂ ಹೋಗ್ಬಿಟ್ಟಿರ್ತಾರೆ ಎಲ್ಲ ಸ್ಟೇಡಿಯಮ್ಗೆ. ಅಷ್ಟು ಬೇಗ ಹೋಗಿ ಕೂತ್ಕೊಂಡು ಮ್ಯಾಚ್ ಸ್ಟಾರ್ಟ್ ಆಗಿದ್ದೇನೆ ಒಂಬತ್ತುವರೆ ಹತ್ತು, ನಾಲ್ಕು ನಾಲ್ಕೂವರೆ ಗಂಟೆ ಸುಮ್ಮಗೆ ಆಸೆಗಣ್ಣಲ್ಲಿ ಕಾಯ್ಕೊಂಡು ಕೂತಿರೋದು. ಆಮೇಲೆ ಇವ್ರು ಆಡೋ ಕಿತ್ತೋದು ಆಟ ಆಡೋಕ್ಕೆ ಈ ನನ್ನ ಮಕ್ಕಳು ಮಾಡೋವಂಥ ಮ್ಯಾನೇಜ್ಮೆಂಟ್ ಕಿತ್ತೋ ಡಿಸಿಷನ್ಸ್ಗೆ ಹೊಡೆಯೋಂಥ ಇದಕ್ಕೆ ನೋಡಿಕೊಂಡು ತಲೆ ಕೆಡಿಸ್ಕೊಂಡು ಥತ್ತರಿಗೆ ದುಡ್ಡು ಹಾಳಾಯ್ತು ಅಂದ್ಕೊಂಡು ಬೇಜಾರು ಮಾಡ್ಕೊಂಡು ಬರೋದು. ಬೇಕಾ ಇವೆಲ್ಲ? ಏನು ಏನು ಮಾಡ್ತಾಯಿದ್ರು? ಇದನ್ನು ಮ್ಯಾಚ್ ಬಗ್ಗೆ ಇಷ್ಟು ಹೇಳ್ಬೇಕು ಸಾಕು. ಇನ್ನು ಮ್ಯಾಚಲ್ಲಿ ಏನೇನಾಯಿತು ಅಂತ ಎಲ್ಲರೂ ನೋಡಿರ್ತೀರಿ, ಹೈಲೈಟ್ಸು ನೋಡಿರ್ತೀರಿ, ಅದರಲ್ಲಿ ಏನು ಹೇಳೋಂಥದ್ದು ಏನಿದೆ? ಮಣ್ಣು ಹೊಡೆದ್ರಲ್ಲ ಅವ್ರ ಕಡೆಯವ್ರೆ. ಅಲ್ಲಿ ನೋಡಿ ಟ್ಯಾಲೆಂಟ್ ಹಂಟ್ ಮಾಡಿರೋದು ಅಂತಂದ್ಬಿಟ್ಟು ನೇಹಲ್ ವಧೇರಾ ಹೆಂಗೆ ಆಡ್ತಾ ಇದೆ ಮನುಷ್ಯ. ನಿನ್ನೆ ಮ್ಯಾಚ್ ಕೈ ಆಲ್ಮೋಸ್ಟ್ ಟೆನ್ಷನ್ ಆಗೋ ಪರಿಸ್ಥಿತಿಲಿ ನಿಂತ್ಕೊಂಡು ಹೊಡೆದಿದ್ದು, ಅದು ಡೊಮೆಸ್ಟಿಕ್ ಲೋಕಲ್ ಟ್ಯಾಲೆಂಟ್ ಅಂದರೆ. ನೋಡ್ತಾರೆ ಆ ಮನುಷ್ಯ ಯಾವ ಹಂತಕ್ಕೆ ಮುಟ್ತಾರೆ ಅಂತ. ಒಳ್ಳೆ ಟ್ಯಾಲೆಂಟು ನೇಹಲ್ ವಧೇರಾ. ನಮ್ಮಲ್ಲಿದ್ದಾರೆ ಎಲ್ಲ ಟ್ಯಾಲೆಂಟ್ ಹಂಟ್ಗಳು ಕೊಡ್ತಾರಲ್ಲ ನಮ್ಮ ದೇವ ದೇವದತ್ ಪಡಿಕಲ್ ಕಷ್ಟಪಟ್ಕೊಂಡು ಏನು ಹೋದ್ಸಲ ತಂದಿದ್ರಲ್ಲ ಅನುಜ್ ರಾವತ್, ಏನು ಓಹೋ ಯಪ್ಪ ಇಟ್ಕೊಂಡು ಏನಪ್ಪ ಮಾಡಬೇಕು, ಏನು ಕತೆನೋ ಇವ್ರುಗಳಿಗೆ ಸಾಕಾಗಿದೆ. ನಾವು ಬರೀ ಗಂಟ್ಲರ್ಕೊಂಡು ಹಿಂಗೆ ಬೈತಾ ಇರಬೇಕು, ಸಿಟ್ಟು ಮಾಡ್ಕೊಂಡು ರಾತ್ರಿ ಎಲ್ಲ ಫಿ ನೋಡ್ಬಿಟ್ಟು ಯಾಕಾರು ನೋಡಿದ್ವೋ ಏನು ಬೇಜಾರಾಯಿತು. ನಲವತ್ತೊಂಬತ್ತು ಕಾಲ್ಔಟ್ ಆಗ್ದಿಲ್ಲ ಅನ್ನೋದು ಅದು ಟಿಮ್ ಡೇವಿಡ್ ಅಂತ ಒಂದು ದೇವತಾ ಮನುಷ್ಯ, ಮನುಷ್ಯ ಪಾಪ ಆ ಮನುಷ್ಯ ಆಡ್ತಾ ಇದ್ರೆ ಫೀಲ್ಡಲ್ಲಿದ್ರೆ ಒಂಥರ ಅಯ್ಯೋ ಅನ್ಸುತ್ತೆ, ಯಾಕಾರು ಬಂದು ಈ ಟೀಮಿಗೆ ಸೇರ್ಕೊಂಡೆವು ಮನುಷ್ಯ ಅನ್ನಂಗೆ. ನಿನ್ನೆ ಐವತ್ತು ರನ್ನು ಕೊನೆಯಲ್ಲಿ ಹೊಡೆದು ಅದೊಂದು ಹೊಡೆದಿದ್ದಕ್ಕೆ ನಿಜವಾಗ್ಲೂ ಮರ್ಯಾದೆ ಉಳೀತು. ತೊಂಬತ್ಮೂರು ನೋಡಿ, ಅಲ್ಲೇ ತೊಂಬತ್ಮೂರಲ್ಲಿ ಐವತ್ತು ತೆಗೆದ್ಬಿಟ್ರೆ ಇನ್ನು ನಲವತ್ತ್ಮೂರು ಅಷ್ಟೇ. ಇನ್ನು ನಲವತ್ತ್ಮೂರನ್ನೇ ಇವ್ರದ್ದು ಇವ್ರದ್ದು ಹಣೆ ಬರೋಕ್ಕೆ ಇನ್ನೊಂದು ಸ್ವಲ್ಪ ಆಗಿದ್ರೆ ನಮ್ಮದು ಕೆಪಾಸಿಟಿ ಇರೋದೇ ನಲವತ್ತೊಂಬತ್ತು ಅಷ್ಟೇ. ಅದೇ ಟಾರ್ಗೆಟ್, ಅದೇ ದೊಡ್ಡ ವಿಷಯ ಇತ್ತು. ನಿನ್ನೆ ಹೋಗ್ಬಿಟ್ಟಿತ್ತು ಇನ್ನೇನು. ಅದೇ ಅವ್ರ ಕಡೆ ಆಡಿದ್ದು ಹೆಂಗೆ ಅಲ್ಲಿ ವಿಕೆಟ್ಸ್ ಹೋದ್ರೂ ನೇಹಲ್ ವಧೇರಾ, ಶಶಾಂಕ್ ಸಿಂಗು ಶಶಾಂಕ್ ಸಿಂಗು ಔಟ್ ಆದರು ಓಕೆ, ಹೌದು ಟಾಪ್ ಎಡ್ಜು. ಬಟ್ ಆಮೇಲೆ ಬಂದಿದ್ದು ಸ್ಟಾಯ್ನಿಸ್ಸು ಹೆಂಗಿತ್ತು ಅವ್ರದ್ದು ಡೆಪ್ತ್ ಹೆಂಗಿದೆ. ಪಂಜಾಬ್ ಕಿಂಗ್ಸ್ ಬರ್ಕೊಳ್ಳಿ, ಈ ಸೀಸನ್ನಲ್ಲಿ ಒಂದು ಟಾಪ್ ಲೆವೆಲಿಗೆ ಬರ್ತಾರೆ. ಪ್ರೀತಿ ಜಿಂಟಾ ಬೇರೆ ಅಲ್ಲಿ ಕುಣಿತಾ ಇರ್ತಾರೆ, ಅದು ಒಂದು ಪಬ್ಲಿಕ್ ಪಬ್ಲಿಸಿಟಿ ಸ್ಟಂಟು ಸಖತ್ತಾಗೆ ಓಡ್ತಾ ಇದೆ. ಆಕೆ ಫುಲ್ಲು ಸಖತ್ ಸಪೋರ್ಟು ಇದೆ ಆಕೆ ಟೀಮ್ಗೆ ಮಾಡೋದು ಅದು ಇದು. ಶ್ರೇಯಸ್ ಅಯ್ಯರೂ ಒಂದು ಡಿಸೈಡ್ ಮಾಡ್ಕೊಂಡು ಬಂದೇ ಆಡ್ತಾ ಇದ್ದಾರೆ. ಏನು ನನ್ನ ಟೀಮಿಂದ ತೆಗಿತೀರಾ ಕೆ ಕೆ ಆರಿಂದ, ವಿನ್ನಿಂಗ್ ಕ್ಯಾಪ್ಟನ್ ನಾನು, ಹಂಗೆಲ್ಲ ತಮಾಷೆ ಮಾಡೋಂಗಿಲ್ಲ. ಮಸ್ತಾಗಿದೆ ಅವ್ರ ಬ್ಯಾಲೆನ್ಸು ಹಂಗೆ ಇದೆ, ಸೂಪರಾಗಿ ಆಡ್ತಾ ಇದ್ದಾರೆ. ನೆನ್ನೆನೂ ಚೇಂಜಸ್ ನೋಡಿ, ಹಿಂಗೆ rcb ಅಂದ ತಕ್ಷಣ ಕರ್ಕೊಂಬಂದರು ಹರ್ಪ್ರೀತ್ ಬ್ರಾರ್, ಎರಡು ವಿಕೆಟ್ ಒಂದೇ ಓವರ್ ಮುಗ್ದೋಯ್ತು, ಮಾತಾಡೋಂಗಿಲ್ಲ. ಸೊ ಹಂಗೆ ಆ ಥರ ಚೇಂಜಸ್ಸು ಇವೆಲ್ಲ ಧೈರ್ಯ ಇಟ್ಕೋಬೇಕು. ಸುಮ್ಮನೆ ಅಲ್ಲಿ ಕೊಹ್ಲಿ ಹೇಳಿದ ಚೇಂಜಸ್ ಮಾಡ್ತೀವಿ ಇದನ್ನೇ ಮಾಡ್ಕೊಂಡಿದ್ರೆ ನಮ್ಮ rcb ಹಣೆ ಬರ ಇಷ್ಟೇ, ನೋಡ್ತಾ ಇರ್ಬೇಕು. ಇನ್ನು ಇಲ್ಲಾಗಲೇ ಮೂರು ಸೋತಾಯಿತು, ಇನ್ನೂ ನಾಲ್ಕು ಗೇಮ್ ಇದೆ, ನಾಲ್ಕಲ್ಲಿ ಇನ್ನು ಎಷ್ಟು ಗೆಲ್ತಾರೋ ಗೊತ್ತಿಲ್ಲ. ಎಲ್ಲ ಮೇಲ್ಗಡೆ ಆಗಲೇ ಅಲ್ಲಿ ಪ್ಲೇ ಆಫ್ ಬರೋಕ್ಕೆ ನೆಕ್ ಆ್ಯಂಡ್ ನೆಕ್ಕು ಫುಲ್ಲು ಪರಿಸ್ಥಿತಿ ಇದಕ್ಕೆ ಬಂದ್ಬಿಟ್ಟಿದೆ.
ಟೆನ್ಷನ್ ಆಗೋ ಥರ ಇದೆ ಪ್ಲೇ ಆಫ್ಗೆ ಯಾರು ಬರ್ತಾರೆ ಅಂತ. ನಮ್ದು ಆಗಲೇ ಇನ್ನೇನು ಕಳಿಸಿರ್ತಾರೆ ಮ್ಯಾನೇಜ್ಮೆಂಟ್ನ, ಕರ್ಕೊಂಡು ತೊಗೊಂಬನ್ರಿ ಹೋಗಿ ಕ್ಯಾಲ್ಕುಲೇಟ್ರು ಅವು ಇವು, ಮಳೆ ಎಲ್ಲಿ ಬರಬೇಕು, ಏನೇನಾಗಬೇಕು, ಯಾರು ಯಾವುದು. ನಮ್ದು ಇದೇ ಪರಿಸ್ಥಿತಿ. ನೆಮ್ಮದಿಯಾಗಿ ಹೋಗ್ಬಿಟ್ಟು ನಾವು ಪ್ಲೇ ಆಫ್ಗೆ ಹೋದವಪ್ಪ, ಅವೆಲ್ಲ ಕೇಳೋಕ್ಕೆ ಬರಬೇಡಿ. ಪಂಜಾಬ್ಗೆ ಹೋಗ್ತೀವಿ ಇನ್ನು ನಾಡಿ ನಾಳೆನೇ, ಇನ್ನೇನು ಭಾನುವಾರ. ಅದನ್ನ ಇನ್ನೇನಾಗುತ್ತೋ ಅದು ಇದೇ ಟೀಮು ಅಲ್ಲಿ ನೋಡೋಣ. ಕೋರ್ಸ್ ಕರೆಕ್ಷನ್ ಮಾಡ್ಕೊಂಡು ಅಟ್ಲೀಸ್ಟ್ ಇದರಿಂದ ಅವಾಗಾದರೂ ಗೆಲ್ತಾರ, ಅಲ್ಲೇನಾದ್ರು ಇದರಿಂದ ಕಲಿತು ಪಾಠ ಕಲ್ತು ಗೆಲ್ತಾರ, ಆ ನಂಬಿಕೆ ಅಂತೂ ಇಲ್ಲ. ಏನು ಮಾಡ್ತಾರೆ ಅಂತ ನೋಡ್ಬಿಟ್ಟು ಅಲ್ಲೇನಾದ್ರು ಗೆದ್ದರೆ ಅಪ್ರಿಷಿಯೇಟ್ ಮಾಡೋಣ, ಇಲ್ಲ ಅಂದರೆ ಇವ್ರದಂತೂ ಏನು ಕೇಳೋಕ್ಕೆ ಬರ. ಚಿನ್ನಸ್ವಾಮಿಲಿ ಇನ್ನೂ ಒಂದು ಡೆಫಿನೆಟ್ಲಿ ಏನೋ ಒಂದು ಶಾಪ ಅಂತೂ ಇದೆ, ಏನೇ ಮಾಡಿದ್ರೂ ಗೆಲ್ತಾ ಇಲ್ಲ ಅನ್ನೋದಕ್ಕೆ ಸುಮ್ಮ ಸುಮ್ಮನೆ ಹಂಗೆಲ್ಲ ಆಗಕ್ಕೆ. ನೋಡಿ, ಅಲ್ಲಿ ವುಮೆನ್ಸ್ ಟೀಮೂ ಎಲ್ಲ ಸೋತರು, ಇವ್ರದ್ದಾಗಲೇ ಮೂರಾಯಿತು, ಇನ್ನು ನಾಲ್ಕು ಮಿಕ್ಕಿದೆ. ನೆನಪಿದೆಯಾ ನಿಮಗೆ ಒಬ್ಬರು ಮಹಿಳಾ cricket ಆಟಗಾರ್ತಿ ಶಾಂತಾ ರಂಗಸ್ವಾಮಿ ಅಂತ ನೆನಪಿರಬೇಕು. ಶಾಂತಾ ರಂಗಸ್ವಾಮಿ ಇಂಡಿಯಾಗೆ ಆಡಿದರು, ಇಂಡಿಯಾ ಕ್ಯಾಪ್ಟನು ಆಗಿದ್ದರು. ಅವರು ಆಲ್ರೌಂಡ್ರು. ಆಕೆ ಒಂದು ಪಾಪ ವಿಷಯಕ್ಕೆ ಬೇಜಾರು ಮಾಡ್ಕೊಂಡ್ರು. ಎಲ್ಲ ಸ್ಟ್ಯಾಂಡ್ಸು ಚಿನ್ನಸ್ವಾಮಿ ಸ್ಟ್ಯಾಂಡ್ಸಲ್ಲಿ ಎಲ್ಲ ಕ್ರಿಕೆಟರ್ಸ್ ಹೆಸರಿಟ್ಟರು. Javagal Srinath stand, Venkatesh Prasad, Prasanna stand, Brijesh Patel stand, Rahul Dravid stand, ಎಲ್ಲನೂ ಮ ಎಲ್ಲ ಅತಿರಥ ಮಹಾರಥರ ಸ್ಟ್ಯಾಂಡ್ಗಳನ್ನೆಲ್ಲ ಹೆಸರಿಟ್ಟರು. ಬಿ ಎಸ್ ಚಂದ್ರಶೇಖರು, ಪ್ರಸನ್ನ, ಗುಂಡಪ್ಪ ವಿಶ್ವನಾಥ್ ಎಲ್ಲ ಇಟ್ಮೇಲೆ ಒಂದು ವುಮೆ ವುಮೆನ್ ಕ್ರಿಕೆಟರ್ಗೂ ಒಂದು ಜಾಗ ಒಂದು ಸ್ಟ್ಯಾಂಡ್ ಹೆಸರು ಇಡಬೇಕಾಗಿತ್ತಲ್ವ, ಒಂದು ಇಡೀ ಅಂತೆಲ್ಲ ಕೇಳಿದ್ರು. ಪಾಪ ಎಷ್ಟೊಂದು ಜನ ವುಮೆನ್ ಕ್ರಿಕೆಟರ್ಸು ಅವ್ರನ್ನ ಸಪೋರ್ಟ್ ಮಾಡೋರು ಅದಕ್ಕೆ ಸಪೋರ್ಟ್ ಮಾಡಿದ್ರು, ಬಟ್ ಇವರು ಒಪ್ಕೊಳ್ಳಿಲ್ಲ. ಶಾಂತಾ ರಂಗಸ್ವಾಮಿ ಒಳ್ಳೆ ಕ್ರಿಕೆಟರು, ನಮಗೆಲ್ಲ ಅಂದರೆ ವುಮೆನ್ಸ್ ಕ್ರಿಕೆಟರಲ್ಲಿ ಅಟ್ಲೀಸ್ಟ್ ಒಂದು ಹೆಸರು, ಒಳ್ಳೆ ಹೆಸರಂತೂ ಇದೆ ಆಕೆಗೆ. ಟೆಸ್ಟ್ ಗೆದ್ದಿದ್ದು ಇಂಡಿಯಾಗೆ ಎಲ್ಲ ಕ್ಯಾಪ್ಟನ್ಸಿನಲ್ಲಿ ಇಡ್ಬೋದಾಗಿತ್ತಪ್ಪ ಒಂದು ಸ್ಟ್ಯಾಂಡ್ಗೆ, ಏನು ಕಳ್ಕೊಳ್ಳೋಂಥದ್ದೇನು. ಅಲ್ಲಿ ಇಟ್ಟಿದ್ದಾರೆ ಕೋಲ್ಕತ್ತಾನಲ್ಲಿ ಜೂಲನ್ ಗೋಸ್ವಾಮಿ ಸ್ಟ್ಯಾಂಡ್ ಅಂತ, ಈಡನ್ ಗಾರ್ಡನ್ಸಲ್ಲಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದಾರೆ. ಜೂಲನ್ ಗೋಸ್ವಾಮಿ ಎಂಥ ಫೇಮಸ್ ಕ್ರಿಕೆಟರ್, ಇಡಬೇಕಾಗಿತ್ತು ಶಾಂತರಂಗಸ್ವಾಮಿ. ಬೇಜಾರು ಮಾಡ್ಕೊಂಡಿರಲ್ವ ಆಕೆ? ಶಾಪ ಹಾಕಿರ್ತಾರೆ, ಶಾಪದಲ್ಲೇ ನಡೀತಾ ಇದೆ ಇದು. ನಾನು ಹೇಳ್ತಾ ಇರೋದಷ್ಟೇ, ಅದೆಲ್ಲ ಸೂಪರ್ಸ್ಟಿಷಿಯಸ್ ಬಿಲೀಫು ಇವೆಲ್ಲ ಹೇಳ್ಬೋದು. ಬಟ್ ಒಂದು ಹೆಂಗಸು ಬೇಜಾರು ಮಾಡ್ಕೊಂಡು ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ಅವರೆಲ್ರಿಗೂ ಎಷ್ಟೊಂದು ಜನ ಬಡ್ಡಿಂಗ್ ವುಮೆನ್ ಕ್ರಿಕೆಟರ್ಸ್ಗೂ ಎಲ್ಲರೂ ಅವ್ರೂ ಬೇಜಾರು ಮಾಡಿ, ಏನು ಒಂದು ಲೇಡಿಗೆ ಹೆಸರಿಲ್ವಲ್ಲ ಇಲ್ಲಿ ಇರುತ್ತೆ ಇವೆಲ್ಲ. ಏನು ನಮ್ಮವ್ರಿಗೆ ಏನೂ ಇಲ್ಲ, ಕಾರ್ಪೊರೇಟ್ ಬರೀ ಹಿಂಗೆ ಮಾಡ್ಕೊಂಡಿರಿ, ಇನ್ನೇನು ಕತೆ, rcb ಕತೆ ನಾ ಮಾತಾಡ್ತಾ ಇರೋ ಕತೆ ಅಷ್ಟೇ. ಮಾತಾಡ್ತಿರೋಣ ಹಿಂಗೆ ಸಿಗ್ತಾರಣ. Happy weekend, bye.